ಕೃಷ್ಣ ಬೈರೇಗೌಡರು ಬಂದಿದ್ರು. ಬಂದು ನಾವು ಅದು ಮಾಡಿದ್ದೀರಿ, ನಾವು ಇದು ಮಾಡಿದ್ರಿ, ನಾವು ಅದು ಕೊಟ್ಟಿದ್ದೀರಿ, ನಾವು ಇದು ಕೊಟ್ಟಿದ್ದೀರಿ, ಅದು ಇದು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರು. 3,200 ಕೋಟಿ ತಂದಿದ್ದೀನಿ ನಾನು ಅಂತ ಹೇಳಿದ್ರು. 3,200 ಕೋಟಿ ತಂದಿದ್ದೀನಿ ನಾನು, ಹಂಗಾಗ್ಬಿಟ್ಟೈತೆ ಕೆಲಸ, ಹಿಂಗಾಗ್ಬಿಟ್ಟೈತೆ ಕೆಲಸ, 1 ಲಕ್ಷ ಕೋಟಿ ನಾವು ನೇರವಾಗಿ ನಿಮ್ಮ ಅಕೌಂಟ್ಗಳಿಗೆ ಹಾಕಿದ್ದೀನಿ ಅಂತ ಹೇಳಿದ್ರು. ಅಲ್ಲೇನಮ್ಮ? ಅಕೌಂಟ್ಗಳಿಗೆ ಹಾಕಿದ್ದೀನಿ ಅಂತ ಹೇಳಿದ್ರು. ನಮ್ಮ ಯುವಕರಿಗೆ 2,000 ಕೊಡ್ತೀನಿ ಅಂತ ಹೇಳಿದ್ರು, SLC ಓದಿರೋರ್ಗ. ಡಿಗ್ರಿ ಓದಿರೋರಿಗೆ 3,000 ಹಾಕ್ತೀನಿ ಅಂತ ಹೇಳಿದ್ರು. ನಿಮಗೆ ತಿಂಗಳು ತಿಂಗಳು 2-2 ಸಾವಿರ ಹಾಕ್ತೀನಿ ಅಂತ ಹೇಳಿದ್ರು. ಎಷ್ಟು ತಿಂಗಳಾಯ್ತು ಕಾಸು ಬಂದು? ಎಷ್ಟು ತಿಂಗಳಾಯ್ತು? 4 ತಿಂಗಳಾಯ್ತು. ಅದಾದ್ಮೇಲೆ ಕರೆಂಟ್ ಫ್ರೀ ಅಂತ ಹೇಳಿದ್ರು. ಕರೆಂಟ್ ಫ್ರೀ ಅಂತ ಹೇಳಿದ್ರು. ಬಸ್ಸುಗಳು ಫ್ರೀ ಅಂತ ಹೇಳಿದ್ರು. ಬಸ್ಸುಗಳು 10 ಬಸ್ ಬರ್ತಾ ಇದ್ದಾವೆ, ಈಗ ಎರಡೇ ಎರಡು ಬಸ್ ಬರ್ತಾವೆ. ಏನಂದ್ರೆ ಎರಡೇ ಎರಡು ಬಸ್ಸು. ನಮ್ಮ ಸ್ಕೂಲ್ ಮಕ್ಳಿಗೆ ಇನ್ ಟೈಮ್ಗ ಬಸ್ಗಳಿಲ್ಲ. ನಿಮ್ಗೆ 2,000 ರೂಪಾಯಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ ಯಜಮಾನ್ರು 40 ರೂಪಾಯಿಗೆ ಒಂದು ಕ್ವಾರ್ಟರ್ ಕುಡ್ಕೊಂಡ್ ಬರ್ತಾ ಇದ್ರು. ಈಗ ಎಷ್ಟಾಯ್ತದ? 120 ರೂಪಾಯಿ ಆಯ್ತು. ದಿನಕ್ಕೆ 120 ರೂಪಾಯಿ ಅಂದ್ರೆ ತಿಂಗಳಿಗೆ ಎಷ್ಟಾಯ್ತು? 3,600 ರೂಪಾಯಿ ಆಯ್ತು. ನಿಮ್ಗೆ 2,000 ರೂಪಾಯಿ ಕೊಟ್ಬಿಟ್ಟು 1,500 ರೂಪಾಯಿ ಕೊಟ್ಟು ಯಜಮಾನ್ರ ಹತ್ರ ವಸೂಲಿ ಮಾಡ್ತಾರೆ ಅಲ್ಲ. ಅದಾದ್ಮೇಲೆ ನಿಮ್ಗೆ ಕರೆಂಟ್ ಫ್ರೀ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿ ಇವತ್ತು ಕರೆಂಟ್ ಬೆಲೆ ಜಾಸ್ತಿ ಮಾಡಾಕಿದ್ರು, ಡೀಸೆಲ್ ಬೆಲೆ ಜಾಸ್ತಿ ಮಾಡಾಕಿದ್ರು, ಪೆಟ್ರೋಲ್ ಬೆಲೆ ಜಾಸ್ತಿ ಮಾಡಾಕಿದ್ರು.
ರೈಸ್ ಮಾಡಕ್ಕೆ
ಆಮೇಲೆ ಯಾವ್ದಾದ್ರು ಕಂದಾಯ ದಾಖಲಾತಿಗಳು ತಗೊಳಕ್ ಹೋದ್ರೆ ಅದ್ರ ಬೆಲೆ ಜಾಸ್ತಿ ಮಾಡಾಕಿದ್ರು. ಹುಟ್ಟಿದ್ರೆ ಪ್ರಮಾಣ ಪತ್ರ ತಗೋಬೇಕು, ಸತ್ರೆ ಪ್ರಮಾಣ ಪತ್ರ ತಗೋಬೇಕು, ಅದ್ರ ರೇಟ್ ಜಾಸ್ತಿ ಮಾಡಾಕಿದ್ರು. ಈ ರೇಟ್ಗಳೆಲ್ಲ ಜಾಸ್ತಿ ಮಾಡಿ ನಾವು 3,200 ಕೋಟಿ, 1 ಲಕ್ಷ ಕೋಟಿ ಕೊಡ್ತೀನಿ ಅಂತೇಳಿ ನಮ್ಮ SC ST ಅವರು ಮನೆ ಲೋನ್ಗೆ, ನಮ್ಮ ಕಾಲೋನಿಗಳಲ್ಲಿ ರಸ್ತೆ ಮಾಡೋದಕ್ಕೆ, ಚರಂಡಿ ಮಾಡೋದಕ್ಕೆ, ನಮ್ಮ ಮಕ್ಕಳು ಓದಿಸೋದಕ್ಕೆ, ಸ್ಕಾಲರ್ಶಿಪ್ಗೆ, ಮನೆ ಕಟ್ಕೊಡೋದಕ್ಕೆ, ಹಸು ಲೋನ್ ಕೊಡೋದಕ್ಕೆ, ಕುರಿ ಲೋನ್ ಕೊಡೋದಕ್ಕೆ, ನಮ್ಮ ಮಕ್ಕಳನ್ನ ಫಾರಿನ್ ಕಳಿಸಿ ಓದಿಸೋದಕ್ಕೋಸ್ಕರ ಮೀಸಲಿಟ್ಟಿದ್ದಂತ SCP TSP ಹಣ ಏನಿತ್ತು, SC ST ಜನರ ಬಡವ್ರನ್ನ ಮೇಲಕ್ಕೆತ್ತಬೇಕಂತೇಳಿ ಅದು 50,000 ಕೋಟಿ ನಮಗ್ ಮೋಸ ಮಾಡಿ ಗ್ಯಾರಂಟಿಗಳು ಕೊಡ್ತೀನಿ ಅಂತ ತಗೊಂಡು ಗುಳುಂ ಮಾಡಾಕಿದ್ರು.
ಈಗ DPR ready ಆಗಿಲ್ಲ ಸರಿಯಾಗಿ. ದೇವನಹಳ್ಳಿಯಿಂದ ಜಂಗಮಕೋಟೆ, ಜಂಗಮಕೋಟೆಯಿಂದ ಎಸ್ ಕ್ರಾಸ್, ಎಸ್ ಕ್ರಾಸ್ ಇಂದ ವೇಮಗಲ್ಲು, ವೇಮಗಲ್ಲಿಂದ ನರಸಾಪುರ, ನರಸಾಪುರದಿಂದ ಮಾಲೂರು, ಮಾಲೂರಿಂದ ಹೊಸೂರು ರೋಡ್ ಹಾಕ್ತೀನಿ ಅಂತ ಹೇಳಿ ಕೃಷ್ಣ ಬೈರೇಗೌಡ ಹೇಳ್ತಾರೆ. ಇನ್ನು 10 ವರ್ಷ ಟೈಮ್ ಕೊಡ್ತೀನಿ. ಎಷ್ಟು? ನೀವು 2,000 ರೂಪಾಯಿ ಕಾಸು ಹಾಕಕ್ಕೆ ಅವ್ರ ಹತ್ರ ಕಾಸಿಲ್ಲ ಯೋಗ್ಯಕ. ಇನ್ನು 3,200 ಕೋಟಿ ಕಾಸು ಹಾಕ್ಬಿಡ್ತಾರ? ಹಾಕ್ತಾರೇನಮ್ಮ? ಹಾಕಲ್ಲ ಅವರು. ಅದಕ್ಕೋಸ್ಕರ ನಾನು ಹೇಳೋದೇನಂದ್ರೆ, ಚುನಾವಣೆ ಬಂದಂತ ಸಂದರ್ಭದಲ್ಲಿ ಇವರೆಲ್ಲ ಬಂದು ಕಾಂಗ್ರೆಸ್ ಅವರು ಸುಳ್ಳು ಹೇಳಿ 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 ಬಡವ್ರು ನಿನ್ನು ಬಡವ್ರು ಮಾಡಕ್ಕವ್ರು. ನರೇಂದ್ರ ಮೋದಿಜಿಯವರು ಕಿಸಾನ್ ಸನ್ಮಾನ್ ಯೋಜನೆಯಲ್ಲಿ ಕಾಸು ಹಾಕ್ತಾವ್ರ ರೈತರಿಗೆ. ಹಿಂದೆ ನಾವೇನಾದ್ರು ಬೋರ್ಗಳೇನಾದ್ರು ಮೋಟರ್ ಕಲೆಕ್ಷನ್ ತಗೋಬೇಕಂತ ಹೇಳಿದ್ರೆ 25,000ದಿಂದ 50,000ದಲ್ಲಿ ಮುಗ್ದೋಗ್ತಾ ಇತ್ತು. ಇವತ್ತು 3 ಲಕ್ಷ, 3 ಲಕ್ಷ ಬೇಕು. ಇವತ್ತು ಏನು ಹೊಸಕೋಟೆಯಿಂದ ನಾವು ದೊಡ್ಡ ತಿರುಪತಿಗೆ ಹೋಗೋ ರೋಡ್ ಇದೆ, ಅದು ವಾಜಪೇಯಿ ಕಾಲದಲ್ಲಿ ಮಾಡಿದ್ದು. ಯಾರ ಕಾಲದಲ್ಲೇ? ವಾಜಪೇಯಿ ಕಾಲದಲ್ಲಿ ಮಾಡಿದ್ದು. ನಿಮ್ಮ ವ್ಯವಸ್ಥೆಯಲ್ಲಿರ್ತಕ್ಕಂಥ ಪ್ರತಿಯೊಂದು ರಸ್ತೆಗಳು, ಪ್ರತಿಯೊಂದು ಡ್ರೈನೇಜ್ಗಳನ್ನು, ನೀವು ಇವತ್ತೇನ್ ನೀರು ಕುಡಿತಾ ಇದ್ರಿ, ಇದನ್ನೆಲ್ಲ ಮಾಡಿರ್ತಕ್ಕಂಥದ್ದು ವರ್ತೂರ್ ಪ್ರಕಾಶ್ ಅವರು MLA ಆಗಿದ್ದಾಗ. ಏನ್ ಹೇಳ? ಕುಮಾರಣ್ಣವರು ಮುಖ್ಯಮಂತ್ರಿಗಳಾಗಿದ್ದಾಗ ರೈತರು ಸಾಲ ಮನ್ನಾ ಮಾಡಿದ್ರು 25,000 ಕೋಟಿ. ಇವ್ರು ಏನ್ ಮಾಡಿದ್ದಾರೆ? ಇವ್ರು ನಿಮ್ಮ ಏರಿಯಾಗಳಲ್ಲಿ ಓಟ್ ಕೇಳಕ್ ಬಂದಾಗ ನೀವು ಕೇಳ್ಬೇಕು ಅವ್ರನ್ನ, ಅಣ್ಣ ಇಲ್ಲ, ನೀನೇನೋ 3,200 ಕೋಟಿ ಅದ್ ಮಾಡ್ತೀನಿ, ಇದ್ ಮಾಡ್ತೀನಿ, ಅದು ಇದು ಅಂತ ಹೇಳಿದ್ರೆ ESI.